ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlogs. Okay, ಇವಾಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಟ್ರೈನಲ್ಲಿ ಹತ್ತಿದ್ದೀವಿ ಅಂದರೆ ನಿಮ್ಗೆ ಗೊತ್ತಾಗಬೇಕು. ತುಂಬ ಎಲ್ಲ ಕೇಳ್ತಾಯಿದ್ರಿ, ಎಲ್ಲಿ ಪ್ರಿಯಾಕ್ಕ ಅವ್ರನ್ನ ಕರಿಯಲ್ವಾ, ಪ್ರಿಯಾಕ್ಕ ಅವ್ರನ್ನ ಕರಿಯಲ್ವಾ ಅಂತ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ ನಾನು ನವೀನ. ಅಂದರೆ ಅಲ್ಲಿ ಯಾರಾನು ಇರಲೇಬೇಕು. ಸೊ ಅದಕ್ಕೋಸ್ಕರ ಅರ್ಜುನ್ ಅಲ್ಲಿದ್ದಾನೆ, ಅದಕ್ಕೆ ನಾನು ನವೀನ ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಮಂಗ್ಳೂರಿಗೆ ಹೋಗಿ ಅಕ್ಕವ್ರಿಗೆ ಇನ್ವಿಟೇಷನ್ ಕೊಟ್ಟು ಮನೆಗೆ ಗೃಹಪ್ರವೇಶಕ್ಕೆ ಬರಲೇಬೇಕು ಅಂತ ಹೇಳ್ಬಿಟ್ಟು ಬರ್ತೀವಿ. ಸೊ ಹೋಗ್ತಾ ಹೋಗ್ತಾ ತೋರಿಸ್ತೀವಿ ನಿಮಗೆ ಆದಷ್ಟು. ಇಲ್ಲಿ ಟ್ರೈನು ಏನಂದರೆ ರಿಸರ್ವೇಷನ್ ಮಾಡ್ಸಿರೋದು ನಾವು. ಬಂದು ಬಂದು ಜನಗಳು ಕೂತ್ಕೊತಾರೆ, ಅದಕ್ಕೆ ನಾವು ಕೆಳಗಡೆ ಹೋಗಿಲ್ಲ. ಅಲ್ಲಿ ಏನದು ಅಲ್ಲ ಕಣೋ, ಬಂದು ಬಂದು ಕುತ್ಕೊಂತಾರಲ್ಲ, ಸುಮ್ಮನೆ ಅವ್ರಿಗೂ ಹೇಳಿ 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 ಹಿಂಸೆ ಆಗ್ಬಿಡುತ್ತೆ ಅಂದ್ಬಿಟ್ಟು. ಇನ್ನು ನೋಡೋಣ, ಇನ್ನು ಮುಂದೆ ಹೋಗಿ. ಇಲ್ಲಿ ಇವಾಗ ಹಾಸನಲ್ಲಿದ್ದೀವಿ. ಈ ಹಾಸನಲ್ಲಿ ಓಕೆ, ಈಗ ಅಷ್ಟೊಂದು ಸೆಕೆ ಇಲ್ಲ. ಹೋಗ್ತಾ ಹೋಗ್ತಾ ಅದೆಷ್ಟು ಸೆಕೆ ಆಗುತ್ತೋ ಏನೋ, ಅದೊಂದು ಯೋಚನೆ ಆಗಿ ಕೂತೈತೆ ನನಗೆ. ಮೇಯ್ನ್ ಅದೇ ಯೋಚನೆ, ಎಲ್ಲಪ್ಪ ಸೆಕೆ ಏನದು ಆ ಹಬೆ ಸೆಕೆ ಹೆಂಗೆ ಅಲ್ಲಿ ಅಂತ. ಫುಲ್ ಒದ್ದೆ ಆಗಿ ಸ್ನಾನ ಮಾಡಿಬಿಡ್ತೀನಿ ಹಂಗೆ ನಾನು. ಓಕೆ, ಇವಾಗ ಒಂದು ಖುಷಿ ಏನಂದರೆ ಅಕ್ಕವ್ರ ಮನೆಗೆ ಹೋಗ್ತಾಯಿದ್ದೀವಿ ಅನ್ನೋ ಒಂದು ಖುಷಿ. ಮತ್ತು ನೋಡೋಣ ಅಲ್ಲಿ ಹೋದ್ಮೇಲೆ ಅವ್ರಿಗೆ ಕೊಟ್ಬಿಟ್ಟು ಇವತ್ತು ಆ್ಯಕ್ಚುಲಿ ಇವತ್ತೇ ಹೊರಡಬೇಕು ನಾವು. ಇವತ್ತು ನೈಟು 8 ಗಂಟೆಗೆ ಟ್ರೈನು, 8 ಗಂಟೆಗೆ ಟ್ರೈನು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು. ಏನಾರು ಮಾತಾಡೋಂಗಿದ್ರೆ ನೀನು ಖುಷಿ, ನಿನ್ನ ಖುಷಿ ಏನಾದ್ರು ವ್ಯಕ್ತಪಡಿಸು.
ಖುಷಿ ಏನಿಲ್ಲ, ಆಮೇಲೆ ಮಾತಾಡ್ತೀನಿ.
ಫುಲ್ ನಿದ್ದೆಗಣ್ಣಲ್ಲ ಅವನು. ನಾನು ನಿದ್ದೆಗಣ್ಣಲ್ಲಿದ್ದೀನಿ. ಇವಾಗಲೇ ಎದ್ದಿದ್ದು 10, 10:30 ಆಯಿತು. ಎಷ್ಟು 6 ಗಂಟೆ, ನಾವು ಎಷ್ಟು 5 ಗಂಟೆಗೆ ಎದ್ದಿದ್ದು ಬೆಳಗ್ಗೆ, 5, 5:30ಗೆ ಎದ್ದಿದ್ದು ನಾವು. ನಿದ್ದೆ ಇನ್ನೂ ಎಳಿತಾನೆ ಐತೆ.
ಮೊನ್ನೆ ಟಿಕೆಟ್ ಬುಕ್ಕಿಂಗ್ ಮಾಡೋ ಅವಾಗಲೂ 5 ಗಂಟೆ.
ಅವನು ಅವಾಗಲೂ ಅಷ್ಟೇ 5 ಗಂಟೆಗೆ ಎದ್ದೋಗಿ ಟಿಕೆಟ್ ಬುಕ್ಕಿಂಗ್ ಮಾಡ್ಬಿಟ್ಟು ಬಂದ. ಅಯ್ಯೋ ಹೆವಿ ಕಷ್ಟ ಮಂಗ್ಳೂರಿಗೆಲ್ಲ ಟಿಕೆಟ್ ಬುಕ್ ಮಾಡಿ ಹೋಗೋದು. ಏನಂದರೆ ಇದರಲ್ಲಿ ಮೊಬೈಲಲ್ಲಿ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ಅಲ್ಲೇ ಹೋಗಿ ಬುಕ್ ಮಾಡ್ಬಿಟ್ಟು ಬಂದ ಅವನು. ಓಕೆ, ಇನ್ನು ಸಿಗ್ತೀನಿ ಆಮೇಲೆ, ಹೋಗ್ತಾ ಹೋಗ್ತಾ ಏನಾಗುತ್ತೆ ಏನೋ ನೋಡೋಣ. ಓಕೆ, ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಎಲ್ಲಿದ್ದೀವಿ?
ಕಾಡಿನ ನಾಡು ಸಕಲೇಶ್ಪುರ.
ಸಕಲೇಶ್ಪುರ. ಸಕಲೇಶ್ಪುರದಲ್ಲಿದ್ದೀವಿ. ಅಷ್ಟೊಂದು ಸೆಕೆ ಇಲ್ಲ ಅಲ್ಲ ಸಕಲೇಶ್ಪುರದಲ್ಲಿ.
ಇಲ್ಲ, ಧರ್ಮಸ್ಥಳ ಆದಮೇಲೆ ಸುಬ್ರಹ್ಮಣ್ಯ ರೋಡ್,
ಅಂದರೆ ಸಕಲೇಶ್ಪುರ ಮೇಲಿದೆ, ಮಂಗಳೂರು ಫುಲ್ ಕೆಳಗಡೆ ಇದೆ. ಅಂದರೆ ಸಮುದ್ರ ಫುಲ್ಲು ಕೆಳಗಡೆ ಇದೆ. ನಾವಿವಾಗ ಸಮುದ್ರಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇ ನೆಕ್ಸ್ಟು ಇದಾದಮೇಲೆ ಯಾವುದು ಊರು?
Subrahmanya road.
Subrahmanya road. Subrahmanya road ಆದಮೇಲೆ ಪುತ್ತೂರು, ಪುತ್ತೂರು ಆದಮೇಲೆ ಬಂಟ್ವಾಳ, ಬಂಟ್ವಾಳ ಆದಮೇಲೆ ಮಂಗಳೂರು ಜಂಕ್ಷನ್. ನಾವು ಬಂಟ್ವಾಳದಲ್ಲಿ ಇಳ್ಕೊತೀವಿ. ಬಂಟ್ವಾಳದಲ್ಲಿ ಇಳ್ಕೊಂಡು ಅಲ್ಲಿಂದ ಮುಡಿಪು ಎಷ್ಟು ಕಿಲೋಮೀಟ್ರು?
20.
20, 21 ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿ ಹೆಂಗೆ ಅಲ್ಲಿ ಹೋಗೋದು ಹೆಂಗೆ ಅಂತ ಗೊತ್ತಿಲ್ಲ ನಮಗೆ. ಅಲ್ಲಿ ಹೋಗ್ಬಿಟ್ಟು ನೋಡಬೇಕು. ಬಸ್ಸಲ್ಲಿ ಟ್ರೈನಲ್ಲಿ ಬಂದಿಲ್ವಲ್ಲ ಇನ್ನೂ ಅಲ್ಲಿದ್ದಾಗ. ಸೊ ಇವಾಗಲೇ ಅಲ್ಲಿ ಹೋಗ್ತಾ ಇರೋದು, ಅದಕ್ಕೆ ನೋಡೋಣ. ಅಲ್ಲಿ ಹೋದ್ಮೇಲೆ ಬಸ್ಸು ಇಲ್ಲ ಅಂದರೆ ಆಟೋ ನೋಡೋಣ ಏನು ಸಿಗುತ್ತೆ ಅಂದ್ಬಿಟ್ಟು. ಅಯ್ಯೋ ಹೆವೀ ಸೌಂಡ್ ಮಾಡ್ತವ್ರೆ ಬಸ್ಸುಗಳು ಇವರು. ಸರಿ ಆಯಿತು, ಕಟ್ ಮಾಡು. ಇಲ್ಲಿ ಇವನು ಮಜ್ಜಿಗೆ ಕುಡಿಯೋಕೆ ಬಂದವನೇ.
ಯಾವ ಮಜ್ಜಿಗೆನಾ ಇದು?
ಡಿಲೆಕ್ಸ್ ಮಜ್ಜಿಗೆ.
ಡಿಲಕ್ಸ್ ಮಜ್ಜಿಗೆ ಅಂತೆ. ಎಷ್ಟದು? 10 ರುಪೀಸ್ ಅಂತೆ. ಓಕೆ, ನಾನೊಂದು ತೊಗೊತೀನಿ ಮಜ್ಜಿಗೆ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಅಂತೂ ಇಂತೂ ಮಂಗಳೂರಿಗೆ ರೀಚ್ ಆದ್ವಿ. ಮಂಗಳೂರಲ್ಲ, ಅದು ಬಂಟ್ವಾಳ ರೀಚ್ ಆದ್ವಿ.
ಬಂಟ್ವಾಳ.
ಮತ್ತು ಈಗ ಆಟೋದಲ್ಲಿ ಒಂದು ನಿಮಿಷ, ಅರ್ಧ ಜೀವ ಆಗ್ಬಿಟ್ಟಿದ್ದೀವಿ ನಿಜವಾಗ್ಲೂ ಈ ಶೆಕೆ.
ಅರ್ಧ ಜೀವ ಆಗ್ಬಿಟ್ಟಿದೀನಿ. ಆ ಟ್ರೈನಲ್ಲಿ ಟಿಫನ್ ಎಲ್ಲ ಚೆನ್ನಾಗಿರಲ್ಲ, ಏನೇನೋ ತಿನ್ಬೇಕಿಲ್ಲ.
ಮೋಸ್ಟ್ಲಿ ಏನು ಗೊತ್ತಾ, ಒಂದು ಸ್ವಲ್ಪ ಪರವಾಗಿಲ್ಲ ಅಲ್ವಾ ಇವಾಗ, ಸ್ವಲ್ಪ ಕೂಲ್ ಇದೆ ಅಲ್ಲ, ಏನೋ ಒಂಥರ ಕೂಲ್ ಇದೆಯಪ್ಪ ಮಂಗಳೂರು ಫಸ್ಟು ಟೈಮು.
ಮೋಡ ಆಗಿದೆ, ಬಿಸಿಲಿಲ್ಲ.
ಹಾಂ, ಮೋಡಾಗಿದೆ, ಬಿಸಿಲಿಲ್ಲ.
ಮೋಡ ಉಂಟು, ಬಿಸಿಲಿಲ್ಲ ಮಾರ. ಎಂತ ಮಾತಾಡ್ತೀನಿ ನೀನು?
ಎಂತ ಮಾತಾಡ್ತೀಯ? ಓಕೆ, ಇವಾಗ ಬಂದಿದ್ದೀವಿ. ಸೊ ಈಗ ಮುಡಿಪುಗೆ ಹೋಗಿ ಅಲ್ಲಿ ಅಕ್ಕವ್ರ ಮನೆಗೆ ಹೋಗಿ ಸಿಗ್ತೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀವಿ ನಿಜವಾಗ್ಲೂ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ತುಂಬ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ. ಏನಾದರೂ ಗ್ಯಾಸ್ಟ್ರಿಕ್ ಹೋಗೋಕೆ ಏನಾದರೂ ನಿಮ್ಮಲ್ಲಿ ಉಪಯೋಗ ಮೀನ್ಸ್ ಏನಾದರೂ ಹೆಲ್ಪ್ಫುಲ್ ಏನಾಯಿದ್ರೆ ಹೇಳ ಹೇಳ ನೋಡೋಣ.
ಅದೆಲ್ಲ ನಾನೇ ಹೇಳ್ತೀನಿ ಬಾರ. ಟ್ಯಾಬ್ಲೆಟ್ ನುಂಗು ಅಷ್ಟೇ.
ಯಾವಾಗ ಇವಾಗ ನಾನು ನುಂಗ್ಬೇಕಾ ಬೇಡವಾ?
ನುಂಗು ಇವತ್ತಲ್ಲ, ಇವಾಗಲ್ಲ, ಸಂಜೆ ನೈಟ್ ನುಂಗು.
ನೋಡಿ, ಸಂಜೆ ನೈಟು ಅಂತವನೆ, ಇವಾಗ ನುಂಗ್ಬೋದಾ? ಗ್ಯಾಸ್ಟ್ರಿಕ್ ಹೋಗೋಕೆ ಏನಾದರೂ ಇದ್ರೆ ಹೇಳಿ ನಿಮ್ಮಲ್ಲಿ ಮನೆ ಮದ್ದು.
ಮನೆ ಮದ್ದು ನಾ ಅಮ್ಮ ಹೇಳುತ್ತೆ ಬಾ. ಓಕೆ, ಇನ್ನು ನಾವು ಅಕ್ಕ ಅವ್ರ ಮನೆಗೆ ಹೋಗಿ ಸಿಗ್ತೀವಿ. ನೋಡೋಣ ಏನಾಗುತ್ತೆ ಏನೋ.
ತೋರ್ಸು ಒಂದ್ಸಲ ಆಚೆ.
ಮಂಗ್ಳೂರು ತೋರಿಸ್ತೀನಿ ನೋಡಿ. ನೋಡಿ, ಇದೇ ಮಂಗಳೂರು. <laughs> ನಿಮಗೇನು ತೋರ್ಸೋದೇನಿಲ್ಲ, ಗೊತ್ತು ನಿಮಗೆ ಮಂಗಳೂರು ಯಾವುದು ಅಂದ್ಬಿಟ್ಟು.
ಇದು ಬೆಂಗಳೂರು ಹೈವೇ.
ಹಾಂ, ಬೆಂಗಳೂರು ಹೈವೇ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಈಗ.
ಇದು ಎಲ್ಲಿ ಹೋಗುದು ನಮ್ಗೆ? ಶಿವಮೊಗ್ಗ ಇದಕ್ಕೆ ಧರ್ಮಸ್ಥಳ ಹೋಗುದು
ಯಾವ್ದು ಹೇಳಿ? ಧರ್ಮಸ್ಥಳ. ಹಾಂ, ಧರ್ಮಸ್ಥಳ ರೂಟು. ಈ ರೋಡ್ ಚೆನ್ನಾಗಿ ಮಾಡಿದಾರಲ್ಲ.
ಎಲ್ಲ ಹೈವೇ ಆಗಿದೆ.
ಇದು ಶಿರಾಡಿ ಘಾಟ್ ಚೆನ್ನಾಗಿದೆಯಾ ಈಗ?
ಒಳ್ಳೆ ಉಂಟು.
ಒಳ್ಳೇದುಂಟು.
ಮೊದಲೆಲ್ಲ ಫುಲ್ ಶಿರಾಡಿ ಘಾಟ್ ಎಲ್ಲ ಫುಲ್ ಇದಾಗಿತ್ತಲ್ಲ,
ಈಗ ಕೆಲಸ ಆಗ್ತಾ ಉಂಟು.
ಆಗ್ತಾ ಇದೆಯಾ ಇನ್ನ? ನಾವು ಒಂದು ವರ್ಷ ಆಯ್ತು ಬಂದು ಈ ಕಡೆ. ಹಾಂ, ಈಗ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಅದು ಧರ್ಮಸ್ಥಳ ಆ ಬದಿ.
ಹಾಂ, ಹೌದೌದು, ಗೊತ್ತು.
ಮತ್ತೆ ಮಂಗಳೂರು.
ನಾವು ಕಾರಲ್ಲಿ ಬರ್ತಾ ಇದ್ವಿ. ಸೊ ಏನಂದರೆ ಈಗ ಫುಲ್ಲು ರೋಡ್ ಸರಿ ಇಲ್ವಲ್ಲ, ಅದಕ್ಕೋಸ್ಕರ ನಾವು ಟ್ರೈನಲ್ಲೇ ಬಂದಿವಿ.
ರೋಡ್ ಸರಿ ಇಲ್ಲ, ಅದು ಸೀದಾ ಹೋದದ್ದು ಮಂಗಳೂರಿಗೆ.
ಹಾಂ, ಹೌದು ಹೌದು ಹೌದು. ಮೊದಲು ಮಂಗಳೂರಲ್ಲೇ ಇದ್ರಿ ಅವರು, ಈಗ ಮುಡಿಪು.
20 ಕಿಲೋಮೀಟರ್.
25 ಇಲ್ಲಿಂದ.
ಹಾಂ ಹೌದೌದು. ಓಕೆ, ಇನ್ನು ಅಲ್ಲೋಗಿ ಸಿಗೋಣ,
ಅಂಟಿಲ್ then ನಮಸ್ಕಾರಗಳು.
ಅಲ್ಲಿವರೆಗೂ ನೋಡ್ತಾ ಇರಿ. ಇವಾಗ ಕೊನೆಗೂ ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ. ನಿಮ್ಮ ಅಕ್ಕ ಅವ್ರಿಗೆ ಯಾಕೆ ಹೋಗ್ತಿಲ್ಲ, ನಿಮ್ಮ ಅಕ್ಕವ್ರ ಮನೆಗೆ ಯಾಕೆ ಹೋಗ್ತಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಇವಾಗ ನೋಡಿ ಬಂದಿದ್ದೀವಿ, ಒಳಗಡೆ ಇದ್ದಾರೆ ಅಕ್ಕ ಅವರು. ಇವತ್ತು ಪಾಪ ನಾವು ನಾನ್ ವೆಜ್ ತಿನ್ನಲ್ಲ, ಇವತ್ತು ಪಾಪ ನಾನ್ ವೆಜ್ ಮಾಡ್ಬಿಟ್ಟವ್ರೆ. ಬರ್ತಾರೆ, ಮಾತಾಡಿಸ್ತೀನಿ ಅವಾಗ.
ಓ ರಿಂಕಿ,
ಚೆನ್ನಾಗಿದ್ದೀರಾ ಅಂಕಲ್?
ಹೇಗಿದ್ದೀ ನೀವು? ಮಗಳು
ಉಪದ್ರ ಎಷ್ಟೋ ದಿನ
ನೋಡಿ ನಾನು ಹೊಸದು ಹೇಗಿದ್ದೇನೆ.
ಇರು ಹಂಗೆ. ಅಕ್ಕ ಬನ್ನಿ ಅಕ್ಕ, ಒಂದೆರಡು ಮಾತಾಡಿ ಅಕ್ಕ. ಎಷ್ಟು ಜನ ಕೇಳ್ತಾರೆ ಗೊತ್ತಾ ಅಕ್ಕ?
ಎಂತ ಮಾತಾಡೋದು, ಅವನು ಬರಲಿಲ್ಲ, ಒಂದು ವರ್ಷ ಆಯ್ತು, ಈಗ ಬಂದಿದ್ದಾನೆ. ನಾನೆಂತ ಹೇಳಿ ಅಷ್ಟೇ ನಾನು ಹೇಳೋದು.
ಅಕ್ಕ ನಾವು ಚೆನ್ನಾಗಿರ್ತೀವಿ ಯಾವಾಗಲೂ, ಬ್ಯುಸಿ ಏನಿಲ್ಲ ಅಕ್ಕ, ಬ್ಯುಸಿ ನಾವು.
ಅವನು ತುಂಬ ಬಿಸಿ ಬಿಸಿ ಅಂತೆಲ್ಲ ಅವನು. ನಾನು ಬಿಸಿ ಇಲ್ಲ, ನಾನು ಇಲ್ಲೇ ಇದ್ದೆ, ನಾನು ಬಿಸಿ ಆಗ್ಲಿಲ್ಲ.
ಚೋಳಿ ನಮ್ಮ ಚೋಳ ಎಲ್ಲಿದ್ದಾನೆ?
ಚೋಳ.
ಅವನು ಬರಲಿಲ್ಲ.
ಅರ್ಜುನ್ ಬಂದಿಲ್ಲ.
ಬರಲಿಲ್ವಾ?
ಸೊ ನಮ್ಮ ಅಕ್ಕ ನಾವು ಏನು ಆಗಿಲ್ಲ, ನಮಗೆ ಚೆನ್ನಾಗಿದ್ದೀವಿ. ಏನೋ ಊಹಾಪೋಹಗಳು ಅಷ್ಟೇ. ಸ್ವಲ್ಪ ಹೇಳಿ ಅಕ್ಕ ನೀವೇ, ನಾನೇನು ಹೇಳೋದು.
ಅಯ್ಯೋ.
ನಾನೆಂತ ಹೇಳೋದು, ಏನಾಗ್ಲಿಲ್ಲ, ಏನಾಗೋದೆಂತ. ಅವನು ಅವನ ಇದರಲ್ಲಿ ಬ್ಯುಸಿ ಆದ, ನಾವು ನಮ್ಮ ಲೈಫಲ್ಲಿ ಬ್ಯುಸಿ ಆದೀವಿ ಅಷ್ಟೇ, ಮತ್ತೇನಾಗ್ಲಿಲ್ಲ.
ಎಷ್ಟೊಂದು ಜನ ಅಷ್ಟೇ. ಮತ್ತೆ ನೋಡಿ ಇವಾಗ ಬಂದಿದ್ದೀವಿ, ಮತ್ತೆ ಬರ್ತಾ ಇರ್ತೀವಿ.
ಹೌದಷ್ಟೇ,
ಅಕ್ಕವರು ಬರ್ತಾ ಇರ್ತಾರೆ. ಸಂಬಂಧ ಅಕ್ಕ ತಮ್ಮ ಸಂಬಂಧ ಅನ್ನೋದು ಯಾವಾಗಲೂ ಕಳೆದೋಗುವಂಥದ್ದಲ್ಲ. ಸೊ ಅದು ಬರ್ತಾ ಇರುತ್ತೆ, ಏನೂ ಆಗೋದಿಲ್ಲ ಅಷ್ಟೇ.
ಹೌದದೇ.
ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾಗಿರಲಿಲ್ಲ ಅಷ್ಟೇ.
ಅಯ್ಯೋ,
ಅಷ್ಟೇ ಅಷ್ಟೇ ಅಷ್ಟೇ.
ಹೇಳಿ ಹೇಳಿ, ನಾವೆಲ್ಲ ಚೆನ್ನಾಗಿದ್ದೀವಿ ಅಷ್ಟೇ.
ಅಷ್ಟೇ ಅಷ್ಟೇ.
ನಮ್ಮ ಅಕ್ಕ ನೋಡಿ ಖುಷಿ ಆಯಿತು, ಮಾತು ಬರ್ತಿಲ್ಲ, ಒಂದು ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ.
ಹ್ಮ್.
ಅದಕ್ಕೂ ಹೇಳ್ತಾರಕ್ಕ ಇವಾಗ ಅಕ್ಕ ಸರಿಯಾಗಿ ಮಾತಾಡಿಲ್ಲ,
ಅಯ್ಯ ಹೇಳಿ, ಹೇಳೋರ್ಗೆ ಎಂತ ಹೇಳೋದು ನಾವು ಅಲ್ಲ, ಹೇಳೋರ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಆ ಹೌದು.
ಜ್ಯೂಸ್ ಕೊಟ್ಟವ್ರೆ.
ನಾನ್ ವೆಜ್ ತಿನ್ನಲ್ಲಂತೆ. ನಾನು ಅವ್ರು ಬಂದ್ರೆ ಹೆಚ್ಚಾಗಿ ನಾನ್ ವೆಜ್ ಮಾಡೋದು, ಅವ್ರು ಬೇರೆ ತಿನ್ನುದಿಲ್ಲ ಅಂತ ಹೇಳಿ.
ಹೌದು, ಇಲ್ಲ ಒಂದು ವರ್ಷದಿಂದ ಬಿಟ್ಬಿಟ್ಟಿದ್ದೀನಿ ಅಕ್ಕ.
ಫಸ್ಟ್ ಟೈಮ್ ನಾನು ಕೇಳಿದೆ, ವೆಂಕಿ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿ.
ಇಲ್ಲ, ಮನೆ ಹೆಸರು ಅದನ್ನೇ ಇಟ್ಬಿಟ್ಟಿದ್ದಾರೆ.
ನೀನು ಬಂದರೆ
ಹಾ,
ಅದಕ್ಕೆ ತಿನ್ನೋದು ಬಿಟ್ಬಿಟ್ಟಿದ್ದೀವಿ. ಒಂದು ವರ್ಷ ಆಯಿತು ತಿನ್ನೋದು.
ಹೌದಾ? ಹಾಂ, ಏನು ಯಾವತ್ತೂ ತಿನ್ನಲ್ವಾ?
ಗುರುವಾರ ಮಾತ್ರ,
ಗುರುವಾರ ಮಾತ್ರ
ಗುರುವಾರ ಮಾತ್ರ ಅಷ್ಟೆ.
ಗುರುವಾರ. ಮತ್ತು ನಾವು ಇವಾಗ 20ನೇ ತಾರೀಕಿಂದ ತಿನ್ನಲ್ಲ ನಾನ್ ವೆಜ್.
ತಿನ್ನಲ್ಲಲ್ಲ. ಹಾಂ
ನಮ್ಮದು ಪೂಜೆ ಇರುತ್ತಲ್ಲ,
ಪೂಜೆ, ನವಗ್ರಹ ಪೂಜೆ.
ಹಾಂ, ಓಕೆ ಓಕೆ ಓಕೆ.
ಅದು ಲಕ್ಷ್ಮೀ ಪೂಜೆ, ನವಗ್ರಹ ಪೂಜೆ ಎಲ್ಲ ಮಾಡ್ತೀವಲ್ಲ.
ಹಾಂ,
ಒಂದು ವರ್ಷದಿಂದ ನೋಡಿದ್ದೀನಿ, ಇವಾಗ ನನಗೆ ನೀನು ತೋರಿಸ್ತಾ ಇದೆಯಾ?
ಅದು ಸ್ವಲ್ಪ ಅಲ್ಲ, ಒಂದು ಏರಿಯಾ.
ಹಾ, ಈಗ ತುಂಬಾ.
ಹಾಂ,
ಹಾ, ಇವತ್ತು ಫುಲ್ ಮುಡಿಪು ತೋರಿಸುವ, ಮುಡಿಪು ದರ್ಶನ.
ಇವತ್ತು ಫುಲ್ಲು, ಇವತ್ತು ನೋಡೋಕ್ಕಾಗಲ್ಲ ಬಿಡು.
ಇಲ್ಲಿ ಗುಡ್ಡೆ, ಆಚೆ ಕೂಡ ಏನಿಲ್ಲ, ಇಲ್ಲಿ ಏನಿಲ್ಲ ಅಷ್ಟೇ ಮುಡಿಪಲ್ಲಿ.
ಹ್ಞೂ ಹ್ಞೂ ಈ ಶೆಕೆಲಿ ಏನು ಹೋಗೋದು ವಾಕಿಂಗಿಗೆ?
ಏ ಬಟ್ ಆದ್ರೂ ಓಕೆ ವೆದರ್.
ಇಲ್ಲಿ ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಸಖತ್ತು ತಂಪಿದೆ.
ಅಲ್ಲಿ ಮಂಗಳೂರು ಕಂಪೇರ್ ಮಾಡಿದ್ರೆ ಇಲ್ಲಿ
ಬೆಳಗ್ಗೆ ಒಳ್ಳೆ ಇರ್ತದೆ, full fog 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 ಇರ್ತದೆ.
ಹಾಂ, full.
ಹೌದಾ?
ಹಾ, ಫುಲ್ ಫಾಗ್ ಇಲ್ಲಿ
ಹ್ಞೂ.
ಅರ್ಲಿ ಮಾರ್ನಿಂಗಾ?
ತಣ್ಣ.
ಇನ್ನೇನು ಸ್ಟಾರ್ಟ್ ಆಗುತ್ತಲ್ಲ ಮಳೆ, ಇನ್ನೊಂದು ಇನ್ನು
ಹಾ, ಇನ್ನು ಸ್ಟಾರ್ಟ್ ಆಗ್ತದೆ.
ಇಲ್ಲಿ ಕೋಲ್ಡ್ ಇದ್ರೆ ತುಂಬಾ ಕೋಲ್ಡ್.
ಗಾಡಿಗಳು ಇಷ್ಟು ಓಡಾಡ್ತಾವಲ್ಲ, ತುಂಬ ಓಡಾಡುತ್ತೆ ಗಾಡಿಗಳು.
ಹಾ, ಬರ್ತದೆ ತುಂಬಾ.
ಮತ್ತೆ ಟ್ರಕ್ಸಾ?
ಟ್ರಕ್ಸ್ ಜಾಸ್ತಿ ಹೋಗುದು. ಹಾ, ಟ್ರಕ್ಸ್
ಟ್ರಕ್ಸಾ?
ಅವ್ರು ಅದೇ ಮಾಡ್ತಿದ್ರೆ ಅಂತ ಡೌಟ್ ಆಗ್ತದೆ ಅದೇ.
ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ.
ಮತ್ತೆ ಲೆವಿ ಏನು ಸಮಾಚಾರ?
ಹಾ, ಹೇಳ್ಬೇಕು ಮಾವ.
ರಾಯ್ ಏನು ಸಮಾಚಾರ, ಹೆಂಗಿದ್ದೀರಾ ಇಬ್ರು?
ಅದು ಆಚೆ ಹೌದು ಜಾಗ.
ಅವನೊಬ್ಬ ಮಿಸ್ ಆದಲ್ಲ, ಎಷ್ಟು ಗಂಟೆ ಬರೋದು ಅವನು?
ನಾವು ಅವನು 5 6 ಆಗ್ತದೆ ಇವತ್ತು, ಸ್ವಲ್ಪ ಲೇಟ್ ಆಗ್ಬೋದು.
ಹೌದಾ? ಹಾಂ ಹಾಂ ಹಾಂ. ಫಸ್ಟ್ ಸ್ಯಾಲ್ರಿ ಏನು ಕೊಡಿಸ್ತಾ ನಿಮ್ಮಿಬ್ರಿಗೂ?
6 ಗಂಟೆ.
ನೀನು ಕಾಲೇಜ್ ಅವನು ರೆಸ್ಟೋರೆಂಟ್ ತಗೊಂಡು ಹೋಗುದು.
ಓ, ರೆಸ್ಟೋರೆಂಟ್ ಕರ್ಕೊಂಡೋಗಿ ಬರ್ಗರ್ ತಿಂದ್ರಿ ಅಲ್ಲ?
ಹಾ, ಅದೇ.
ಇದು ರಾಯಿ ಫೇವ್ರೇಟ್ ಬರ್ಗರ್ ನೋಡಿದ್ನಪ್ಪ.
ಹಾ, ಅದು ದೊಡ್ಡದು.
ಹ್ಞೂ. ಓಕೆ, ಇವಾಗ ವಾಕಿಂಗ್ ಬಂದಿದ್ದೀವಿ, ಸೊ ಮುಗಿಸ್ಕೊಂಡು ಹೋಗೋಣ. ನಮಗೋಸ್ಕರ ಏನು ಮಾಡಿದ್ದೀರಾ ಅಕ್ಕ?
ಪನ್ನೀರ್.
ಇವತ್ತು ನಾವು ವೆಜ್ಜು ತಿಂತೀವಿ ಅಂತ.
ಹೌದೌದು, ಅದಕ್ಕೆ.
ಫುಲ್ಲು ಶೆಕೆ ಸ್ವೆಟ್ ಆಗ್ಬಿಟ್ಟಿದ್ದೀರಾ ನೀವಂತೂ.
ಇಲ್ಲ, ಮುಖ ತೊಳೆದೆ ನಾನು.
ಮುಖ ತೊಳೆದ್ರಾ?
ಇಲ್ಲಿ AC ಉಂಟಲ್ಲ, ಇಲ್ಲಿ ಸೆಕೆ ಆಗಲ್ಲ.
ಓ, ಇಲ್ಲಿ AC ಇದೆಯಾ?
ಹಾ, ಇಲ್ಲಿ ಕೂಲ್ ಇರುತ್ತೆ.
ಸರಿ ಸರಿ ಸರಿ. ಹಾಂ ಹಾಂ.
ऑन कर रहे अच्छा, ये ऑन कर
ಓ ಪಜ್ಜು
ಹಾ, ಹೀಗೆ.
ರೈಸ್ ಹೆಂಗೆ ಕಾಣುತ್ತೆ ನೋಡು, ಕ್ಲಾರಿಟಿ ಸಖತ್ತಾಗಿ ಕಾಣುತ್ತಿದ್ರು. ಸ್ವಭಾವ ಮತ್ತೆ ಚೆನ್ನಾಗಿದ್ದೀರಾ ನೀವು?
ये चिली फोटो।
ಓಕೆ, ಇವಾಗ ಕಾರ್ಡ್ ಕೊಡೋದು ಸಮಯ, ಊಟ ಆಯಿತು. ಮತ್ತು ಏನಂದರೆ ಗೃಹಪ್ರವೇಶದ ಕಾರ್ಡ್, ನಮಗೆ ಟ್ರೈನಿಗೆ ಟೈಮ್ ಆಯಿತು. ಸೊ ಅದಕ್ಕೆ ಗೃಹಪ್ರವೇಶದ ಕಾರ್ಡ್ ಕೊಟ್ಬಿಟ್ಟು ಹೊರಡೋದು. ಓಕೆ, ಹೋಗೋಣ ಬಾ. ಓಕೆ, ಇವಾಗ ಅಕ್ಕ ನಮ್ಮ ಮನೆ ಗೃಹ ಪ್ರವೇಶ.
ಹ್ಞೂ. ಓಕೆ.
ಸೊ ಸುಕುಟುಂಬ ಸಮೇತರಾಗಿ ನಮ್ಮ ಮನೆಗೆ ಬರಬೇಕು.
ಹ್ಞೂ. ಓಕೆ, thank you Venki, ಖಂಡಿತ ಬರ್ತೀವಿ.
ಮತ್ತು ಇನ್ನೊಂದು ಏನಂದರೆ ನಮ್ಮ ಅಕ್ಕವ್ರಿಗೂ ಖುಷಿ ಇತ್ತು, ಸಖತ್ ಖುಷಿ ಆಗುತ್ತೆ. ಅವರು ಹೇಳ್ತಾಯಿದ್ರು ಮೊದಲು ನೀವು ಮನೆ ಕಟ್ಟಬೇಕು, ಚೆನ್ನಾಗಿರಬೇಕು ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ.
ಓಕೆ,
ಹಿಂಗೇನಾ?
ಸೊ ಅವರು ಹೇಳ್ತಾಯಿದ್ರು, ಅದು ಈಗ ನೆರವೇರ್ತಿದೆ.
ಹೌದು, ಎಲ್ಲರದ್ದು ಆಸೆ ಇರುತ್ತಲ್ಲ ಒಂದು ಮನೆ ಕಟ್ಟೋದು. ಇವರಿಗೆ ಕೂಡ ಯಾವಾಗಲೂ ಹೇಳ್ತಾ ಇದ್ವಿ ನಾವು, ಮನೆ ಕಟ್ಟಿ ಮನೆ ಕಟ್ಟಿ ಅಂತ ಹೇಳಿ.
ಹೌದು
ಖುಷಿ ಆಯ್ತು ಈಗ ಮನೆ ಕಟ್ಟಿದ್ದು ಅಂತ ಹೇಳಿ. ನೋಡಬೇಕು ಹೇಗಿದೆ ಅಂತ ಹೇಳಿ ಎಲ್ಲ.
ಬಾಬಾ, ನೀವು ಆಂಟಿ ಅಂಕಲ್ ಮಕ್ಕಳು ಎಲ್ಲರೂ ಬರಬೇಕು ಸರಿನಾ? ದಯವಿಟ್ಟು ಯಾರೂ ತಪ್ಪಿಸ್ಕೋಬೇಡಿ, ಎಲ್ಲ ಬನ್ನಿ.
ಅಲ್ಲ,
ರಾಯರ ನೆಲೆ.
ಒಂದು ವಿಡಿಯೋ ಮಾಡ್ತಾ ಇದ್ದೆ.
ಓಕೆ, thank you,
okay
ಬರ್ತೀವಿ.
ಓಕೆ.
ಬಾಯ್ ಆಂಟಿ, ಬಾಯ್ ಅಂಕಲ್, ಬರಲಿ.
ನಾನು ಬರುದಿಲ್ಲ. ನಿನ್ನ ಮನೆಗೆ ಬರಲಿಕ್ಕೆ ನಿಂತೇನೆ ನಾನು.
ಬರಬೇಕು ನೀವು.
ಓಕೆ, ಆಯ್ತಾಯ್ತು, ಬಾಯ್. ಇಲ್ಲ ಇಲ್ಲ ಇಲ್ಲ, ಬೆವರದಿಂದ ಅದು.
ನಾನು ಅಷ್ಟೇ. ಬಾಯ್ ಆಂಟಿ, ಬನ್ನಿ ನೀವು ಸರಿನಾ? ಬಾಬಾ ನೀವು ಬನ್ನಿ, ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ ಸರಿನಾ?
ಇವತ್ತು ನಿಲ್ಬೋದಿತ್ತು, ಹೇಳಿದಷ್ಟು ಬೇಗ ಬಂದು ಸೀದಾ ಹೋಗುದೇ ಅಂದ್ರೆ.
ಇಲ್ಲ ಬರ್ತೀನಿ, ಒಂದು ವಾರ ಇರ್ತೀನಿ ಬಾಬಾ ಬಂದು.
ನಾನು ಮನೆದು ಕೆಲಸ ಅಂತ ಹೇಳಿ ಸುಮ್ಮನಾದೆ, ಯಾಕೆ ಗೊತ್ತುಂಟಾ? ಇಲ್ಲಿ ನಮ್ಗೆ ಗೊತ್ತುಂಟು, ಅದ್ರ ಅರ್ಥ ಆಗುತ್ತೆ ಎಷ್ಟು ಕಷ್ಟ.
ಅಕ್ಕ ನಾನು ಒಂದು ವಾರ ಇರ್ತೀನಿ ಅಕ್ಕ ಬಂದು.
ಅದು ನೋಡಿದ್ದೀವಿ ನಾವು.
ಇಲ್ಲ ನಿಜವಾಗ್ಲು. ಬಾಯ್ ಬಾಯ್. ಬನ್ನಿ ಬಾಬಾ,
ಬಾಯ್ ಬಾಯ್ ಬಾಯ್.
ಬಾಯ್. ಆಮೇಲೆ ಹಗ್ ಮಾಡಿ.
ಇಲ್ಲೇ ಬರುತ್ತೆ.
ಹಾಂ.
ಇನ್ನೂ ಬಂದಿಲ್ಲ ಅಲ್ಲ?
ಗೊತ್ತಿಲ್ಲ. ಬಾಯ್ ಬಾಯ್.
Yes, ma'am. Yeah, tell me.
Bye.
Okay, yeah.
ಅದು ಅಜ್ಜ ಕಚೇರಿ. ಬಾಯ್ ಬಾಯ್.
ಹಾಂ, ಓಕೆ, ಬಾಯ್.
ಬಾಯ್ ಬಾಯ್.
ಹುಷಾರಾಗಿ ಹೋಗಿ, ಫೋನ್ ಮಾಡು ಹೋದ್ಮೇಲೆ.
ಹಾ, ಆಯ್ತಾಯ್ತು ಆಯ್ತಾಯ್ತು.
ಬಾಯ್ ಕಣ್ರೆ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಹುಷಾರಾಗಿ ಹೋಗ್ರಿ ಸರಿನಾ
ಬಾಯ್ ಬಾಯ್.
ಹಾ.
ಮನೆಗೆ. ಹಾಂ, ಹೋದ ತಕ್ಷಣ ಒಂದು ಮೆಸೇಜ್ ಮಾಡ್ರು, ಹುಷಾರಾಗಿ ಹೋಗಿ.
ಹಾ, ಆಯ್ತಾಯ್ತು.
ಓಕೆ, ಇವಾಗ ಕಾರ್ಡ್ ಕೊಟ್ಟು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬಂದು ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಸೊ ಇರ್ಬೋದಿತ್ತು, ಬಟ್ ಏನಂದರೆ ನಮಗೆ ಕೆಲಸ ತುಂಬ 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 ಇದೆ ನಮಗೆ ಕೆಲಸ, ಅದಕ್ಕೋಸ್ಕರ ಸೊ ಹೊರಡ್ತೀವಿ, ಮತ್ತೆ ಬರ್ತೀವಿ. ಮತ್ತೆ ಬಂದಾಗ ಬೇಕಾದ್ರೆ ಒಂದೆರಡು ದಿನ ಇದ್ಬಿಟ್ಟು ಹೋಗ್ತೀವಿ. ಈಗ ಟ್ರೈನ್ ಬರುತ್ತೆ, ಟ್ರೈನ್ ಬಂದಮೇಲೆ ಹೋಗಿ ಹತ್ಕೊಂಡು ಮಲ್ಕೊಂಡು ಹೋಗ್ತೀವಿ. ಇನ್ನು ಬೆಳಗ್ಗೆ ಸಿಗ್ತೀವಿ ನಿಮಗೆ. ಬಾಯ್ ಬಾಯ್.